ಯಾರಿಗೆ ಅದಕ್ಕೆ ವೈರಾಗ್ಯ ಅಂತಾರ. ಮನುಷ್ಯನಿಗೆ ಮೂರು ವೈರಾಗ್ಯ. ಒಂದು ಪುರಾಣ ವೈರಾಗ್ಯ, ಎರಡನೇದು ಏನಂತಂದ್ರ ಪ್ರಸೂತಿ ವೈರಾಗ್ಯ, ಮೂರನೇದು ಸ್ಮಶಾನ ವೈರಾಗ್ಯ ಅಂತ. ನಾ ಪುರಾಣ ಹೇಳಕತ್ತೇನಿಲ್ಲ, ನಿಮ್ಮ ತಲೆಯೊಳಗೆ ಅಜ್ಜಾರು ಹೇಳಿದ್ದೆಲ್ಲ ಕರೆ ಐತಿ, ಏನಿತ್ತು ಏನಿಲ್ಲ ಅಂತ ತಿಳ್ಕೊಂಡು ಮನೆ ಮುಟ್ಟುತ್ತಾನ ಹೇಳೋದು, ಊಟ ಮಾಡುತ್ತಾನ. ಯಾವಾಗ ಅದು ಒಳಗೆ ಹೋತು ನಮಗೆ ಇಲ್ಲೇ ಜಾಡಿಸಿ ಮತ್ತೆ ನಿಮ್ಮ ಸಂಸಾರ ಸುದ್ದಿ ಮಾತಾಡ್ಕೊಂತ ಹೋಗೋದು. ಹೌದು, ಇದಕ್ಕೆ ಪುರಾಣ ವೈರಾಗ್ಯ ಅಂತಾರ. ಪ್ರಸೂತಿ ವೈರಾಗ್ಯ, ನಮ್ಮ ತಾಯಿಗಳು ಮಕ್ಕಳಿಗೆ ಜನ್ಮ ಕೊಡ್ಬೇಕಾದ್ರೆ ನಿಮ್ಗೆ ಎಷ್ಟು ತೊಂದರೆ ಯಾಕಂತ ನಿಮ್ಗೆಲ್ಲ ಗೊತ್ತೈತಿ. ಗಂಡನ ಬಿಡುದಿಲ್ಲ, ಲಗ್ನ ಮಾಡಿದವನು ಬಿಡುದಿಲ್ಲ, ಅತ್ತಿ ಮಾವನು ಬಿಡುದಿಲ್ಲ, ಮನೆಯಾಗ ಎಷ್ಟರ ಎಲ್ಲರೂ ಬಿಡುದು, ಅಷ್ಟು ಬೈತಿರ್ಲಿಲ್ಲ ಎಲ್ಲರೂ. ಏನ್ರಿ ಅಜ್ಜಾರ್ ಇದನ್ನೇ ನೋಡ್ರಿ ನೀವೆಲ್ಲ, ನಾವು ಬೇಯುದು ನಿಮ್ಗೆ ಹೆಂಗ್ ಗೊತ್ತೈತ? ಆ ನೋವು ನಾವೆಲ್ಲ ತಾಯಿ ಗರ್ಭದಿಂದ ಹೊರಗೆ ಬರ್ಬೇಕಾದ್ರೆ ಪುನರ್ಜನ್ಮ ನಮ್ಮ ತಾಯಿಗೆ ಅದೆಲ್ಲ ಎಂಥ ತ್ಯಾಗ್ರಿ ನಮ್ಮ ಅವ್ವಂದು. ತಾಯಿ ನಮಗೆ ಜನ್ಮ ಕೊಟ್ಟಾಳೇನೋ, ಆಕಿ ಪುನರ್ಜನ್ಮ. ಇಷ್ಟೆಲ್ಲ ಬೇಯ್ತಾಳ, ನೋವು ಉಂಟಾಳ, ಏನ್ ಬೇಕೆಲ್ಲ ತ್ರಾಸಾಕತ್ತಿ. ಇನ್ನೇನು ಮಕ್ಕಳು ಹಡಿಬಾರ್ದಂತ ನಿರ್ಮಾಣ ಮಾಡಿರಲಿಲ್ಲ. ಮತ್ತೆ ಇಷ್ಟಾಕ್ ಮಂದಿ ಕೂಡಿರ ಅದು ಅವಾಗ ತೀರ್ಮಾನ ಆಗಿತ್ತಂದ್ರ. ಮತ್ತ ಒಂದು ವರ್ಷಕ್ಕ ಮಗ ನೆನಸಾಕತ್ತಾನ, ಕೈಸ್ಕೊಳ್ಳಿ ಅಪ್ಪನಂತ. ಸಣ್ಣ ಕೂಸು ನೆನೆಸ್ತಿದ್ದದು ಅಪ್ಪನ. ಸಂಸಾರದ ವ್ಯಾಮೋಹ, ಆ ವೈರಾಗ್ಯ ಗಟ್ಟಿಯಾಗಿ ಉಳಿದಿತ್ತಂದ್ರ ಮನೆ ತುಂಬ ಮಕ್ಕಳಾಕಿದ್ವನ ಉಳಿದಲ್ಲ. ಅದು ಪ್ರಸೂತಿ ವೈರಾಗ್ಯ ಅಂತ. ಇನ್ನು ಸ್ಮಶಾನ ವೈರಾಗ್ಯ, ಊರಾಗ ಯಾರು ಸಾವುಕಾರ ಸತ್ತ ಅಂದ್ರೆ ಮಣ್ಣು ಕೊಡಕ್ ಹೋಗ್ತಿರಲಿಲ್ಲ. ಅವನ ಹಿಂದಿಂದ ಅನ್ನೋದು ಏನು ಸಾವುಕಾರ ಮನಿ ಕಟ್ಸಿದ, ಜಮೀನ್ ಹಿಡಿದ, ಚೇರ್ಮನ್ ಆದ, ಬ್ಯಾಂಕ್ ದುಡ್ಡು ದುಡ್ಡಿತ್ತ, ಬಂಗಾರ ಮಾಡಿದ, ಎಲ್ಲ ಇಲ್ಲೇ ಬಿಟ್ಟು ಹೋದ್ನಂತ ತಿಳ್ಕೊಂಡು ಹೇಳ್ಕೊಂತ ಹೇಳ್ಕೊಂತ ಹೋಗೋದು. ಎಲ್ಲಿಗೆ? ಅವನು ಹೋಗುತ್ತಾನ, ಅವನು ಹೋಗುತ್ತಾನ. ಹೋಗುದು ಆ ನಂತರ ಬರೋ ಕಾಲಕ್ಕೆ ಮಗಳು ದೊಡ್ಡಕ್ಕೆ ಎಲ್ಲರೂ ಚಲೋ ಹೊರಗಿತ್ತು ನೋಡೋ ಪುಣ್ಯಾತ್ಮ, ಅಲ್ಲೇ ಸ್ಮಶಾನ ಗಂಟೆಗೆ ಇನ್ನ ಮನೆ ಮುಟ್ಟಿಲ್ಲ. ಅವ ಏನ್ ಬೇಕು ಎಲ್ಲ ಗಳಿಸಿ ಹೋಗ್ಯಾನ. ಅವ್ನು ಇಟ್ಟು ಬರುವಾಗ ಈ ಮಗ ಅಲ್ಲಿ ಪಂಚಾಯತಿಗೆ ಹೋಗಿರ್ತ, ಏ ನಮ್ಮ ಅಪ್ಪನ ಹೆಸರು ಕಿತ್ತು ಹೋಗಿ ನನ್ನ ಹೆಸರು ಹತ್ತಂತ ನೀವು. ಅವ ಏನ್ ಬೇಕು ಎಲ್ಲ ಮಾಡಿ ಅವ್ನು ಗಳಿಸ್ಯಾನ, ಅವನ ಹೆಸರು ಕಾಟೋಗಿ ಅದ್ರಾಗ ನನ್ನ ಹೆಸರು ಇಡು ಅಂತದು. ಎಲ್ಲಾನು ಎಲ್ಲ ಕಿತ್ತು ಹೋಗುದು ಶಾಶ್ವತವಾಗಿರ್ತಕ್ಕಂಥದ್ದಲ್ಲ. ಅದಕ್ಕೆ ನೀವು ಬೇರೆಯವರು ಕೊಟ್ಟಿದ್ದು ಯಾವ ಕಾಲಕ್ಕೂ ನೆನೆಸ್ಬೇಡ್ರಿ. ನಾ ಕೊಟ್ಟೇನನ್ನೋ ಭಾವನೆ ಕೊಟ್ಟಿರನೋ ಮುಗೀತು. ಅದು ಭಗವಂತನಿಗೆ ಸಲ್ಲೈತಿ, ಒಳ್ಳೆ ಸಮಾಜ ಕಾರ್ಯಕ್ಕೆ ಸಲ್ಲೈತಿ. ಕೊಟ್ಟೇನನ್ನು ಕೊಟ್ಟು ಬಿಡ್ರಿ, ಮತ್ತೊಮ್ಮೆ ನೆನೆಸ್ಬೇಕು, ತಲೆಯೊಳಗೆ ಇಟ್ಕೋಬೇಡ್ರಿ. ನಾ ಕೊಟ್ಟಿದ್ದು ಅವ್ನು ಕೊಟ್ಟಿಲ್ಲ ಅಂತ ತಿಳ್ಕೊಂಡು ತಲೆಯಾಗಿತ್ತು ಅವನ ಮ್ಯಾಗ ದ್ವೇಷ ಚಾಲಾಕೈತಿ. ಇನ್ನು ಎರಡನೇದು ಇಲ್ಲೇ ಮರೀರಿ, ಮತ್ತೊಬ್ರು ನಿಮಗೆ ಏನಾದ್ರು ಕೆಡಕ ಮಾಡಿದ್ರ, ಯಾವುದೋ ದೃಷ್ಟಿಯಿಂದ ಕೆಡಕ ಮಾಡಿ ಏನೋ ನಿನ್ನ ಮನಸ್ಸಿಗೆ ನೋವು ಮಾಡಿದ್ರೆ ಅದನ್ನ ತಲೆಯಾಗಿ ಇಟ್ಕೋಬೇಡ್ರಿ. ನಮ್ಮ ಅವುಗಳಿಗೆ ಹೇಳಕತ್ತೇನೆ, ಅತ್ತಿ ಮಾವ ಅವ್ರು ಇವ್ರು ಅಂದೇ ತಲೆಯಾಗಿ ಇಟ್ಕೊಂಡು ನಿಮ್ಮ ಜೀವನ ಹಾಳು ಮಾಡ್ಕೋಬೇಡ್ರಿ. ಅನ್ನೋರು ಅಂತಿರ್ತಾರೆ, ಏನಾಗೋದೈತಿ ಸತ್ಯಾಗಿ ನನ್ನ ತಲೆ ಇಟ್ಕೊಂಡ್ ಬಿಡು ನಾವೆಲ್ಲ. ಏನಾದ್ರೂ ಅದೆಲ್ಲ ಮುಗಿದೈತೆ ನಾವೆಲ್ಲ. ಅದನ್ನೆಲ್ಲ ತಲೆಯಾಗಿ ಇಟ್ಕೊಂಡು ನಾವು ಬದುಕೋದು ಹೆಂಗ? ಬದುಕಕ್ಕೆ ಆಗೋದಿಲ್ಲ ನಮ್ಗೆ. ಉಪಕಾರ ಮಾಡಿದ್ದು ಬೇರೆಯವ್ರು ನಮ್ಗ ಅಪಕಾರ ಮಾಡಿದ್ದು ಯಾವುದು ಇಲ್ಲೇ ಬಿಟ್ಟು ಹೋಗ್ಬೇಕು ನಾವು. ಅದು ಎಷ್ಟು ಜನರಿಗೆ ಏನ್ ಮಾಡಿದ್ರೆ ಸಿದ್ಧಾರೂಢ ತಲೆ ಮೇಲೆ ಬೆಂಕಿ ಇಟ್ಟಲ್ಲ, ಆ ನಂತರ ನಮ್ಮ ಗಂಗಾಧರ ಏನ್ ಬೇಕೆಲ್ಲ ತೊಂದರೆ ಕೊಟ್ಟಿಲ್ಲ. ಯಾವ ಶರಣರ ಇತಿಹಾಸ ನೋಡಿದ್ರು ಕೂಡ ಅವ್ರ ಜೀವನದೊಳಗೆ ಕಷ್ಟನ ಇತ್ತು ಮತ್ತು ಸುಖ ಅಂತ ಇಲ್ಲವೇ ಇಲ್ಲ. Sasiveyashtu Sukha Sagaradashtu Dhukha. ಇಲ್ಲ ಐತೆ ಅಂತಂದಾಗ ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡೋದು? ಇರು ತಾನು ಆನಂದವಾಗಿ ಬದುಕ್ರಿ. ನಾವೆಲ್ಲ ದೇವರನ್ನು ಕಾಣ್ಬೇಕಂತ ಮೊದಲೇ ದಿನ ಹೇಳಿ ನಾನು, ದೇವರು ಗುಡಿ ಗುಂಡಾರದೊಳಗೆ ದೇವರು ಎಲ್ಲದಲ್ಲ, ನಿಮ್ಮ ಮನೆಯೊಳಗದ. ಅದಕ್ಕೆ ಆಧುನಿಕ ಕವಿ ಹೇಳ್ತಾನ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದನು ನಮ್ಮೊಳಗೆ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ ಎಲ್ಲವೇ ಇವ ಈ ನಮ್ಮೊಳಗೆ, ಒಳಗನ ತಿಳಿಯನು ಕಲಕದ ಇದ್ದರೆ ಅಮೃತ ಸವಿಯದು ನಾಲಿಗೆಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ದೇವರನ್ನು ಕಾಣಬೇಕಂದ್ರೆ ಗುಡಿ ಗುಂಡಾರ ಪುಣ್ಯಕ್ಷೇತ್ರಕ್ಕೆ ಹೋಗೋದಲ್ಲ ಪುಣ್ಯಾತ್ಮ, ನಿನ್ನ ಮನೆಯೊಳಗೆ ಎಲ್ಲರ ಜೊತೆಗೆ ಆನಂದವಾಗಿ ಬದುಕು. ಒಬ್ಬರನ್ನು ಅರಿತುಕೊಂಡು ಸಾಂತ್ವನದ ಮಾತು ಹೇಳು. ಮಕ್ಕಳ ಮನೆಯೊಳಗೆ ನೋವು ಆತಂದ್ರೆ ಹೋಗಿ ಅಕ್ಕಿಗೆ ಸಾಂತ್ವನ ಸಮಾಧಾನ ಹೇಳು. ತಂಗಿ ಹಿಂಗ ಆಗಬಾರ್ದಾಗಿತ್ತು, ತಮ್ಮ ಹಿಂಗ ಆಗಬಾರ್ದಾಗಿತ್ತು, ನಿನ್ನ ಕಷ್ಟ ನನಗ ಅರಿವಾಗೈತಿ, ಏನೋ ಕಷ್ಟ ಬಂದುಕೊಂಡು ನಿನ್ನ ಜೊತೆಯಾಗಿ ನಾ ಅದೇನೆ, ಧೈರ್ಯವಾಗಿರೋ ಅಂತ ತಿಳ್ಕೊಂಡು ಹೋಗಿ ಸಾಂತ್ವನ ಹೇಳಿ ಕದ ಹಾಕಿ ನಗುದಲ್ಲ, ಮತ್ತೆ ಆಯುಷ್ಯ ಬರ್ತತನೆ. ನಮ್ಮ ವಯಸ್ಸು ಹಂಗಂಗ ಹೊಕ್ಕೈತಲ್ಲ, ನಮ್ಮ ಮನಸ್ಸು ಪರಿಪಕ್ವವಾಗಬೇಕು. ಮಾವಿನ ಗಿಡದೊಳಗ ಮಾವಿನ ಹಣ್ಣು ಅದು ಆಗಬೇಕಾಗಿತ್ತು, ಮೊದಲೇ ಕಾಯಿ ಇರ್ತೈತಿ. ಕಾಯಿ ಇದ್ದಾಗ ಅದು ಸಮೀಪ ಯಾರು ಹೋಗ್ತಾರಲ್ಲ, ಹಣ್ಣಾಗಿ ಅದರ ಬಣ್ಣ ಹಳದಿ ಆತಂದ್ರ ಅದನ್ನ ನೋಡಿದಾಗ ಎಲ್ಲರೂ ಯಾವಾಗ ಅದನ್ನು ಹೊಡ್ಕೊಂಡು ಬಂದೆ ಅಂತ ನಿಂತಿರ್ತಾರೆ. ಹೌದು, ಹಾಗ ನಮ್ಮ ಮನಸ್ಸು ವಯಸ್ಸು ಪಕ್ವ ಆತಂದ್ರ ಎಲ್ಲರ ಮನಸ್ಸನ್ನು ನಮ್ಮ ಕಡೆ ಜಗ್ಗಬೇಕು, ಎಲ್ಲರ ಪ್ರೀತಿಗೆ ನಾವೆಲ್ಲ ಪಾತ್ರ ಆಗಬೇಕು. ನಮ್ಮ ಬದುಕು ಬಹಳ ಕ್ಷಣಿಕೈತಿ, ಏನು ಮನಿ ಮುಟ್ತದಿಲ್ಲ, ಗ್ಯಾರಂಟಿ ಇಲ್ಲ. ಏನು ಇತ್ತಿತ್ತಾಗಿ ಕರೋನಾ ಬಂದ ನಂತರ ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಹೋಗಿದ್ದಲ್ಲೇ ಸತ್ತಾವು, ಹೌದಲ್ಲ? ಅಲ್ಲೇ ಪ್ರವಾಸ ಹೋಗಿದ್ದಲ್ಲೇ ಸತ್ತಾವು. ಮೊನ್ನೆ ನೋಡ್ರಿ, ಅಲ್ಲಿ ಪ್ರಯಾಗರಾಜಕ್ಕೆ ಹೋಗಿ ಅಲ್ಲಿ ಬೆಳಗಾವದಲ್ಲಿ ಎಷ್ಟು ಮಂದಿ ಕಾಲು ತುಳಿದು ಸತ್ತು ಹೋಗ್ಬಿಟ್ರ. ಅವ್ರ ಭವಿಷ್ಯ ಇನ್ನ ಲಗ್ನ ಆಗೋ ಹುಡುಗಿ ಅಲ್ಲಿ ಹೋಗಿ ಬಂದ ಲಗ್ನ ಆಗ್ಬೇಕಂತ ತೀರ್ಮಾನ ಹೋಗ್ಯಾಳ, ಕಾಲು ತುಳಿದು ಸತ್ತು ಹೋಗ್ಬಿಟ್ಲು. ನಮ್ಮ ಆಯುಷ್ಯ ಬಹಳ ಕ್ಷಣಿಕ ಐತಮ್ಮ. ಪ್ರೀತಿನ ಆಯ್ಕೆ ಮಾತಾಡ್ದಲ್ಲ ನೀವು ಮಾತಾಡ್ರಿ, ಆಯ್ಕೆ ಮಾತಾಡ್ದಲ್ಲ ನೀವು ಹೋಗಿ ಆಕೆನ ಮಾತಾಡ್ಸರಿ, ಮಾತಾಡ್ತಾರಿಲ್ಲ. ಎಲ್ಲರೂ ಪ್ರೀತಿಯಿಂದ ಬದುಕು ವ್ಯವಸ್ಥೆ ನಿಮ್ದಾದಾಗ ಮಾತ್ರ ಇಂಥ ಧಾರ್ಮಿಕ ಕಾರ್ಯ ನಡೀಲಿಕ್ಕೆ ಸಾಧ್ಯ ಐತಿ. 4 ಜನ ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಪ್ರವಚನ ಕಾರ್ಯಕ್ರಮ ಮಾಡಿದ್ವಿ. ಕೊನೆ ಜನ ನಮ್ಮ ಪರೀಕ್ಷೆ ಮಾಡಕ್ಕೆ ಯಾರು ಬರ್ತಾರ? ಇನ್ಸ್ಪೆಕ್ಟರ್ ರಂಭಾಪುರಿ ಜಗದ್ಗುರು. ನನ್ನ ಪ್ರವಚನ ಹೆಂಗ್ ನಡೆದೈತಿ ಮತ್ತು ಅವಾಗ ಕೈ ಕೊಟ್ಟಿರ್ ಮತ್ತೆ ನೀವೆಲ್ಲ.
ಸಾಲಿಯೊಳಗ ಮಾಸ್ತರ್ ಇನ್ಸ್ಪೆಕ್ಷನ್ ಮಾಡ್ಬೇಕಂತ ಸಾಯಿ ಬಂದ. ಬರೋಬ್ಬರಿ ಶಾಲೆ ಆಗಿ 10 ತಿಂಗಳಾಗಿತ್ತು. ನೇರವಾಗಿ 6ನೇ ಕ್ಲಾಸಿಗೆ ಬಂದ. ಮಾಸ್ತರ, ನಿಮ್ ಹುಡುಗರಿಗೆ ಮಗ್ಗಿ ಕಲಿಸಿರ ಅನ್ನವ. ಏ ಮಗ್ಗಿ ಕಲಿಸ್ಯಾರ್ರಿ ಸರ್ ಅನ್ನವ. ಎಲ್ಲಿ ತನ ಕಲಿಸಿರ ಅನ್ನವ. 20 ತನ ಕಲಿಸೇನ್ರಿ, ಕಂಠ ಪಾಠ ಬೇಕಾದ ಕೇಳಿ ಹೇಳ್ತಾರ ಅವ್ರಂದಾಗ. ಹಂಗಾರೆ ಮಗ್ಗಿ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರ ಅಂದ್ರೆ ಸಾಹೇಬ ಅವ್ರು. 8 8 ಎಷ್ಟು ಅನ್ನವ. 8 8 ಎಷ್ಟು ಅಂದಾಗ ಎಲ್ಲ ಹುಡುಗರು ಗಪ್ಪಾಗ್ಬಿಟ್ಟು, ಹೇಳೇ ಮಾಸ್ತರ್ ಇದನ್ನ ಹೇಳೇ, 8 8 ಎಷ್ಟು ಅನ್ನೋದು ಹೇಳಿಲ್ಲ, ಗಪ್ಪ ನಿಂತರು. ಕೊನೆಗೊಬ್ಬ ನಿಂತಿದ್ದ, 8 8 80 ಸರ್ ಅನ್ನವ. ಶಾಲೆ ಪ್ರಾರಂಭ ಆಗಿ ಬರೋಬ್ಬರ 10 ತಿಂಗಳಾಗಿದೆ. ಏ ಮಾಸ್ತರ, ಅಲ್ಲೋ 8ರ ಬಗ್ಗೆ ಹೇಳಕ್ ಬಂದ್ರು 20ರವರೆಗೆ ಮಗ್ಗಿ ಕಲ್ಸನಂತೀಯಲ್ಲೋ, 8 8 80 ಅನ್ನಕತ್ತಾನ, ಎಲ್ಲಿ ಕಲ್ಸಿ ಅಂದಾಗ ಅವ್ ಏನ್ ಹೇಳ್ಯಾರ ಅದು ನಿಮ್ ಪುಣ್ಯದ ಅಂದು ಮಾಸ್ತರ್ ಅವ. ಸಾಹೇಬಿಗೆ ಎಷ್ಟು ಸಿಟ್ಟು ಬರಕ್ಕೆಲ್ಲ. ಏ ಮಾಸ್ತರ ಬುದ್ಧಿಯಲ್ಲಿ ಇಟ್ಟೆ ಅಂದಾಗ ಕೇಳಾರ ಕೇಳಿ, ಈ ಊರಿಗೆ ಬಂದಾಗ ಈ ಮಗ ಮಧ್ಯೆ ತಿಂಗಳಿಗೆ 8 8 8 ಕೋಟಿ ಹೇಳ್ತಿದ್ದ ಮಗ ಅವ. ಹೊಡೆದು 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 2ನೇ ತಿಂಗಳಿಗೆ 8 8 80 ಲಕ್ಷಕ್ಕೆ ತಂದೆ ನಾವು. ಮತ್ತು 3-4 ತಿಂಗಳಿಗೆ 8 8 80,000 ತಂದೇನೆ. ಇನ್ನ ಹೊಡ್ಯಾಕತ್ತೇನೆ, ಇನ್ನ ಹೊಡ್ಯಾಕತ್ತೇನೆ. ಇನ್ನು ಒಂದು ತಿಂಗಳದಾಗ 8 8 64 ತಂದ ತೀರ್ತೇನೆ. ನಮ್ದು 8 8 8 ಕೋಟಿ ಇತ್ತಿದೆಲ್ಲ. ಹೊಡೆದು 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 4 ತಿಂಗಳಾಗ 8 8 ಬರೋಬ್ಬರಿ ನಾಳೆ ಜಗತ್ತೊಳಗೆ ಬಂದ್ರು 8 8 64 ನೀವು ಆಗ ತೋರಿಸ್ಬೇಕು. ಅಂದಾಗ ನಿಮ್ಮ ಪರೀಕ್ಷೆ ಯಶಸ್ಸು ಆಗ್ತೈತಂತ. ಆ ರೀತಿಯೊಳಗೆ ಏನತ್ತಲ್ಲ, ನೀವೆಲ್ಲರೂ ನಾಳೆ ನಡೀತಕ್ಕಂಥ ಅಟ್ಟಪಲ್ಲಕ್ಕಿ ಮಹೋತ್ಸವ ಐತಲ್ಲಮ್ಮ. ಪಂಚಪೀಠಗಳಲ್ಲಿ ಒಂದಾಗಿ ಹೇಳೋದು ಬೇಡ, ಇನ್ನೊಂದು ಸಾಕನ. ನಮ್ಮ ಪಂಚಪೀಠಗಳು ಏನು ಕೊಟ್ಟಿಲ್ಲ, ನಮ್ಮ ತಾಯಿಂದ್ರ ಕೊಟ್ಟಾರಿಲ್ಲ. ಮುತ್ತೈದಿ ಮುತ್ತೈದ ಅಂತ ಕರೀತಾರೆ. ಮುತ್ತೈದ ಅಂತ ತಿಳ್ಕೊಂಡು ಯಾರಿಗೆ ಇರ್ಬೇಕಮ್ಮ? 5 ಮುತ್ತು ನಿಮ್ಮ ಕಡೆ ಇರಬೇಕು. ಒಂದು ಹಸಿರು ಮುತ್ತು, ಎರಡನೇದ್ದು ಕೆಂಪು ಮುತ್ತು, ಮೂರನೇದ್ದು ನೀಲಿ ಮುತ್ತು,
ಅದು ಸಂಬೈಗರನ್ನ ಹಾಡ್ತಾರಂತ, ನೀವು ಒಂದು ಅಥವಾ ತಪ್ಪಿರಿ ಎರಡು ಹಾಡ ಮಾಡ್ರಿ.
ಒಂದ
ನಾಲ್ಕನೇದ್ದು ಬಿಳಿ ಮುತ್ತು, ಐದನೇದ್ದು ಹಳಿ ಮುತ್ತು ಅಂತ. ಇವು 5 ಪೀಠಗಳು ಕೊಟ್ಟಿರುವ ಮುತ್ತು.
ಲಾಸ್ಟಿಗೆ ಕೊಡ್ರಿ ಅವ್ರದ್ದು. ಇದನ್ನ ಸನ್ಮಾನ ಆದ್ಮೇಲೆ,
ಅದ ಅದ ನಾವು ಕೊಟ್ಟು ಹೋಗ್ಬಿಡೋಣ.
ಮೊದಲನೇದಾಗಿರ್ತಕ್ಕಂಥ ಬಾಯಿ ಹೊಡೆದು ನಾಳೆ ಬರ್ತಕ್ಕಂಥ ಜಗದ್ಗುರು ವೀರ ಸಿಂಹಾಸನ ಪೀಠದಿಂದ ಬಂದಿರತಕ್ಕಂಥದ್ದು ಹಸಿರು ಬಣ್ಣ, ಹಸಿರು ಮುತ್ತು.
ಸನ್ಮಾನ ಆದ್ಮೇಲೆ ಕೊಡ್ರಿ. ಅಂದ್ರೆ ಅವ್ರಿಗೆ ಕೊಟ್ಟು ನಾವು ಹೋಗಕ್ಕೆ ಬರ್ತೈತಿ, ನಾವು ನಿಂದ್ರದ್ ಬೇಡ. ಹಾಂ,
ಎಲ್ಲೈತೆ ನಮ್ಮ ಊರ ಕೈಯಾಗ?
ಸನ್ಮಾನ ಅಧ್ಯಕ್ಷತೆ ಭಾಷಣ ಮುಗಿಸೇ ಕೊಟ್ಬಿಡ್ರಿ.
ಎಲ್ಲೈತೆ? ಕೈಯಲ್ಲಿ ಹಾಕ್ತಕ್ಕಂಥ ಹಸಿರು ಬಳೆ.
ಹಾಂ, ಅವ್ರಿಗೆ ಹೇಳಿರ್ಲ.
ನಮ್ಮ ಭೂಮಿ ತಾಯಿ ಹಸಿರು ಇದ್ದಾಗ ನಮ್ಮ ಉಸಿರು, ಅದೆಲ್ಲ ಒಣಗ್ತಾನ ಉಸಿರು ಬಂದಾಕತ್ತಿಲ್ಲ.
ಅವ್ರು ಬಂದಿಲ್ಲ ಇನ್ನ.
ಮಧ್ಯದ್ದು ರಂಭಾಪುರಿ ಜಗದ್ಗುರು ಸನ್ನಿಧಿಗಳು ಕೊಟ್ಟಿರ್ತಕ್ಕಂಥದ್ದು ಹಸಿರು ಬಳೆ. ಮತ್ತು ತವರು ಮನೆಯಿಂದ ಸೀಮಂತ ಕಾರ್ಯ ಮಾಡಬೇಕಾದ್ರೆ ಹಸಿರು ಸೀರೆ, ಹಸಿರು ಕುಪ್ಪಸನ ತರ್ತಾರ, ಬೇರೆ ಕಲರ್ ತರುವುದಿಲ್ಲ. ಹೌದು, ತವರು ಮನೆ ಉಡುಗೊರೆ. ಇದು ಯಾರು ಕೊಟ್ಟದ್ದು? ರಂಭಾಪುರಿ ಸನ್ನಿಧಿಯವರು. ಇನ್ನು ಎರಡನೇದ್ದು ಉಜ್ಜಯಿನಿ ಸದ್ಧರ್ಮ ಪೀಠದವರು ಕೊಟ್ಟಿದ್ದು ಕೆಂಪು ಮುತ್ತು. ಎಲ್ಲೈತದು ಕೆಂಪು ಮುತ್ತು? ಎಲ್ಲೈತಿ? ಹಣೆಯ ಮಧ್ಯದಲ್ಲಿರತಕ್ಕಂಥ ಕುಂಕುಮ. ನೀವೆಲ್ಲ ಕುಂಕುಮ ಹಚ್ಕೊಂತೀರ ಅಂತ ತಿಳ್ಕೊಂಡು ನಿಮಗೆ ಏನಂತ ಕರೀತಾರ?
ಪಂಚಾಪುರ ಸ್ವಾಮಿಗಳು ಆಡೋಣ.
ಕುಂಕುಮ ಸೌಭಾಗ್ಯವತಿ ಅಂತ ಕುಂಕುಮ ಹಚ್ಚಿದವ್ರು ಹೇಳಕತ್ತನ. ಅದಕ್ಕೆ ನಮ್ಮ ವೀರೇಶ್ ಶಾಸ್ತ್ರ ಅಂತಾರೆ, ಏನ್ರಿ ಅಂತಾರ, ಲಗ್ನ ಪತ್ರ ಬದ್ಲಿ ಮಾಡ್ರಿ. ಯಾರು ಕುಂಕುಮ ಹಚ್ಕೊಂತಾರ? ಕುಂಕುಮ ಹಚ್ಕೊಳ್ಳೋದ್ರ ಕುಂಕುಮ ಸೌಭಾಗ್ಯವತಿ, ಟಿಕಲಿ ಹಚ್ಕೊಳ್ಳೋದ್ರ ಟಿಕಲಿ ಸೌಭಾಗ್ಯವತಿ ಅಂತ ಬರ್ರಿ ಅಂತ ಅವ್ರು ಗಂಟು ಬಿಟ್ಟಾರ 3 ದಿನ. ನಮ್ಮವ್ರು ಟಿಕಲಿ ಹಚ್ತಾರೆ, ಎಲ್ಲೆಲ್ಲಿ ಬಾತ್ರೂಮ್ನಾಗ ಬಿದ್ದಾವು, ಸಂಡಾಸ್ ರೂಮ್ನಾಗ ಬಿದ್ದಾವು, ಸೌಭಾಗ್ಯದ ಚಿಹ್ನ. ಏನು 1 ರೂಪಾಯಿ ಗಟ್ಟಿ ನಮ್ಮವ್ರು ಹಚ್ಚಿ ಬಿಟ್ರ. ರಾಜಕುಮಾರ ಅವನ ಹೆಂಡತಿ ಹೆಸರೇನಮ್ಮ? ಪಾರ್ವತನ ಕುಂಕುಮ. ಆಕೆ ಹೆಣ್ಣಿಗೆ ಎಷ್ಟು ದೊಡ್ಡ ಕುಂಕುಮ ಇತ್ತು? 1 ರೂಪಾಯಿ ಗಟ್ಟಿ ಇತ್ತಲ್ಲ. ಆಕೆ ಗಂಡ ಎಷ್ಟು ಮಂದಿ ಕೈ ಹಿಡಿದು ಕೊಡೋದಾನ? ಏನೋ ಹೊಸ ಲಗ್ನ ಆಗಿ ಬೀಗರು ಏನಾದ್ರು ಬಂಗಾರ ಉಂಗುರ ಹಾಕಿ.